ಅಮ್ಮ, 5 ಜನ ವೀರಪುತ್ರರನ್ನು ಪಡೆದ ವೀರಮಾತೆ, ಪರಮ ಭಾಗ್ಯವತಿ ಕುಂತಿ ದೇವಿ ಜನನಿ. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಾದುದಲ್ಲ ತಾಯಿ, ಶ್ರೇಯಸ್ಕರವಾದುದಲ್ಲ. ಅಮ್ಮ, ನೀನು ಪಾಪಿಯಲ್ಲ, ಪವಿತ್ರಳು. ನಿನ್ನ ಪಾದ ಪೂಜೆ ಮಾಡಿದ ಆ ಪಾಂಡವರಲ್ಲವೇ ಸುಕೃತಿಶಾಲಿಗಳು. ಅಮ್ಮ, ನಿನ್ನ ಮಗನಾಗಿ ಜನಿಸಿ ನಾನು ನದಿಯ ಪಾಲಾದೆ. ನನ್ನ ಕರ್ಮವೇ ನನ್ನನ್ನು ನದಿಗೀಡು ಮಾಡಿತು. ನನ್ನ ಕರ್ಮವೇ ಗುರುಶಾಪದಿಂದ ಮಣಿಸಿತು. ನನ್ನ ಕರ್ಮವೇ ಭೀಷ್ಮರ ಬುದ್ಧಿ ಮಾತನ್ನು ಮೀರಿಸಿತು. ನನ್ನ ಕರ್ಮವೇ ಈ ಜಗತ್ತೆಲ್ಲವೂ ನನ್ನನ್ನು ಹೀನ ಸೂತ ಎಂದು ಹೀಯಾಳಿಸಿತು. ಅಮ್ಮ, ನೀನು ವೀರಮಾತೆ, ಮಹಾಶಕ್ತಿ. ಪಾಂಡವರೆಂಬ ಮಹಾ ಪುತ್ಥಳಿಗಳನ್ನು ಈ ಪ್ರಪಂಚಕ್ಕೆ ಪ್ರಕಟಿಸಿದ ವೀರಮಾತೆ. ಅಮ್ಮ, ಧರ್ಮರಾಯ, ಭೀಮ, ಅರ್ಜುನ, ನಕುಲ ಸಹದೇವಾದಿಗಳಿಗೆ ಹಾಲುಣಿಸಿ ತುತ್ತುಣಿಸಿ ಈ ನಿನ್ನ ಪಾವನದ ತೊಟ್ಟಿಲಲ್ಲಿ ಈ ನಿನ್ನ ಕೈಗಳಿಂದ ತೂಗಿ ಹಾಡಿಸಿದ ಕೈಗಳಿಂದ ಒಮ್ಮೆ ನನ್ನನ್ನು ಆಡಿಸಬಲ್ಲೆಯ ತಾಯಿ, ಆಡಿಸಬಲ್ಲೆಯ? ಇಲ್ಲ ಅಮ್ಮ, ಇಲ್ಲ, ಇಲ್ಲ. ಈ ಪಾಪಿ ಕಣ್ಣನಿಗೆ ಅಂತ ಅದೃಷ್ಟವು ಎಲ್ಲಿಂದ ಲಭಿಸಬೇಕು?
ಭೀಮಂದೊಂದು ದುರ್ಯೋಧನದೊಂದು ಮಾಡಿ. ಒಬ್ರು ನಡ್ಕೊಂಬರಕ್ ಮಾತ್ರ ಇರ್ಲಿ, ಬೈಕ್ಗಳು ಮಧ್ಯ ಮಧ್ಯದ ಬರ್ತಾ ಇರ್ತಾರೆ. ಬೈಕ್ ನಡ್ಕೊಂಬರೋದು ಮಾತ್ರ.
ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ಪ್ರಿಯತ್ತಮೆ, ಏನಾಯಿತು? ನಿಷ್ಕಾರಣವಾಗಿ ಅಳುತ್ತಿರಬೇಕೆ? ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ ಅಲ್ಲದೆ ಭಗವಾನ್ ಸ್ವರೂಪನಾದ ಋಷಿಗಳ ಆಜ್ಞೆ. ಅಣ್ಣನ ಒಂದು ದಿನದ ಅವಿವೇಕದಿಂದಾದ ನಿಂದನೆಯು ಸಾಯುವವರೆಗೂ ನಮ್ಮನ್ನು ಬಿಟ್ಟಿದ್ದಲ್ಲ ದ್ರೌಪದಿ. ಪ್ರಿಯತ್ತಮೆ, ಅಣ್ಣನ ಅಪರಾಧವನ್ನು ಕ್ಷಮಿಸುವಂತೆ ನಾನು ಎಷ್ಟೋ ಬಾರಿ ನಿನ್ನನ್ನು ಬೇಡಿಕೊಂಡಿಲ್ಲವೇ? ಆಗಿದ್ದು ಆಗಿ ಹೋಯಿತು, ಮರೆತು ಬಿಡು. ಈ ದಿನ ನೀನೇಕೆ ಹೀಗಾಗಿರುವೆ ನನಗೆ ತಿಳಿಸಬಾರದೆ?
ಪಾಂಚಾಲಿ, ಅದು ಎಂದಿನ ಮಾತು. ನಾನು ಈಗ ಯಾರ ಆಜ್ಞಾಧಾರಕನೂ ಅಲ್ಲ. <laughs> ದುರ್ಯೋಧನ, ದುರ್ಯೋಧನ, ದುರ್ಯೋಧನನ ಸಂದೇಶ. ಹಾಗಾದರೆ ಅದರ ಉದ್ದೇಶವು ಸಂಧಿಯಲ್ಲ. ಏನು ಕೃಷ್ಣ, ಏನು ಸಂದೇಶ?
ಏ, ಇಲ್ಲ, ಬೇರೆ ಏನಾದ್ರು.
ಆಫ್ ಮಾತ್ರ ಇದು ಮಾಡ್ತೀರಾ?
ಅದು ಈಗಲೇ ಲೈವಿಗೆ ಹೋಗ್ತಾ ಐತೆ, ಅಲ್ಲೇ.
ತಾಯಿ ತಗೊಳ್ದಾಳನೆ. ಪಾಂಡವರು, ಪಾಂಡವರು, ಪಾಂಡವರು. ಇಲ್ಲ, ಇಲ್ಲ, ದುರ್ಯ ಇನ್ನು ನನ್ನ ದ್ವಾರಕ ಯಾತ್ರೆ ಸಫಲವಾಯ್ತಲ್ಲ.
ಹಾಡು ಹೇಳಪ್ಪ.
ಹ್ಮ್.
ಬಸವರಾಜ, ನೀನು ಜೊತೆಗೆ ಮಾಡ್ರು.
ಏ? <laughs> ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ <laughs> ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು, ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿಯನ್ಮಯ ಕೊಬ್ಬಿಹನು. ಮಾಧವನ ಬೆಂಬಲದಿ ಮೆರೆಯುವ ಮದೊಂದ ಪಾಂಡವರ ಆರ್ಭಟವ, ಮಾಧವನ ಬೆಂಬಲದಿ ಮೆರೆಯುವ ಮದೊಂದ ಪಾಂಡವರ ಆರ್ಭಟವ, ಕದನದೊಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಸಾಕು ಸರ್. Music, music.
ಅಗ್ರಜ.
ನಾನು ಅಗ್ರಜ. ಅಗ್ರಜ.
ಸಹೋದರ.
ಅದೇ ಹೇಳೋಣ. ಅದನ್ನ ಅದಕ್ಕೆ ಅಗ್ರಜ.
ಸಹೋದರ.
ಕೃಷ್ಣನ ಹಸ್ತಿನಾವತಿಗೆ ಬಂದಿರೋನು. ನಾಳಿನ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ.
ಓ, ಏನು ಕೃಷ್ಣನ ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಕಾರ್ಯಕ್ಕೆ ಸಿದ್ಧನಾಗು.
ಆ ದರ್ಪಿತ ಗೋಪಾಲಕನು ನಮ್ಮ ಅತಿಥಿ ಸತ್ಕಾರವನ್ನು ನಿಷೇಧಿಸಿದ ಅಗ್ರಜ. ಆಗಲೇ ರಾಜ್ಯ ಪ್ರಸಾರವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸುವನು. ಎಷ್ಟೊಂದು ಅವಹೇಳನ ನಮಗೆ, ಎಷ್ಟೊಂದು ಅವಹೇಳನ!
ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಕೃಷ್ಣನಿಗೆ ಮತ್ತಿನ್ಯಾರಿವರು? ಈ ದಿನ ಭಕ್ತ ಪ್ರಸಾದವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಅತಿಥಿ ಕಾರ್ಯಕ್ಕೆ ಸಿದ್ಧನಾಗು.
ಇಲ್ಲ ಅಗ್ರಜ, ಇಲ್ಲ. ಆ ಕಳ್ಳ ಕೃಷ್ಣನು ನಮ್ಮ ರಾಜ್ಯಸಭೆಗೆ ಬರಲಿ, ಅವನನ್ನು ಹಿಡಿದು ಜೀವಂತವಾಗಿ ಹಿಂಡಿ ಹಿಂಡಿ ಹಾಕುವೆ.
ಭಲೆ ಭಲೆ ಸಹೋದರ.
ಇದು.